Pavagadaದಲ್ಲಿ ಡೆಂಘಿ ಮಾರಿಗೆ 7 ವರ್ಷದ ಬಾಲಕ ಬಲಿ. ಮಗನ ಸಾವಿಗೆ ವೈದ್ಯರ ನಿರ್ಲಕ್ಷ್ಯವೇ ಕಾರಣ ಎಂದು ಆಕ್ರೋಶ. ರಾಜ್ಯದಲ್ಲಿ ಬೇಸಿಗೆ ಆರಂಭವಾಗ್ತಾ ಇದ್ದು, ವೈರಲ್ ಫೀವರ್ ಜೊತೆಗೆ ಇದೀಗ ಡೆಂಘಿ ಜ್ವರ ವಕ್ಕರಿಸಿದ್ದು, 7 ವರ್ಷದ ಬಾಲಕ ಡೆಂಘಿ ಮಾರಿಗೆ ಬಲಿಯಾಗಿದ್ದಾನೆ. ತುಮಕೂರು ಜಿಲ್ಲೆ ಪಾವಗಡ ಪಟ್ಟಣದ ಬಾಬಯ್ಯನ ಗುಡಿ ಬೀದಿಯ ಹರೀಶ್ ಕುಮಾರ್ ಎಂಬುವವರ ಪುತ್ರ ಕರುಣಾಕರ್ ಡೆಂಗ್ಯೂ ಜ್ವರಕ್ಕೆ ಮೃತಪಟ್ಟ ಬಾಲಕನಾಗಿದ್ದಾನೆ. ಡೆಂಗಿಯಿಂದ ಬಾಲಕ ಸಾವನ್ನಪ್ಪಿದ್ದಕ್ಕೆ ಪಾವಗಡದಲ್ಲಿ ಆತಂಕ ಹೆಚ್ಚಾಗಿದೆ. ಜ್ವರ ಬಂದ ಹಿನ್ನೆಲೆ ಪಾವಗಡದ ಸುಧಾ ಕ್ಲಿನಿಕ್ನಲ್ಲಿ ಬಾಲಕ ಕರುಣಾಕರ್ ಕಳೆದ 7 ದಿನಗಳಿಂದ ಚಿಕಿತ್ಸೆ ಪಡಿತಾ ಇದ್ದ. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಬಾಲಕ ಉಸಿರು ಚೆಲ್ಲಿದ್ದಾನೆ. ಆದರೆ ಬಾಲಕ ಮೃತಪಡುವ ಕೊನೆ ಕ್ಷಣದಲ್ಲಿಯೂ ಆತನಿಗೆ ಡೆಂಗ್ಯೂ ಜ್ವರ ಇತ್ತು ಎಂದೇ ಪೋಷಕರಿಗೆ ಗೊತ್ತಿಲ್ವಂತೆ. ಹೀಗಾಗಿ ವೈದ್ಯರ ನಿರ್ಲಕ್ಷ್ಯವೇ ಮಗನ ಸಾವಿಗೆ ಕಾರಣ ಎಂದು ಪೋಷಕರು ಆಸ್ಪತ್ರೆ ಮುಂದೆ ಪ್ರತಿಭಟನೆ ನಡೆಸಿ ಆಕ್ರೋಶ ಹೊರಹಾಕಿದ್ರು. ಮಗನನ್ನ ಕಳೆದುಕೊಂಡ ಪೋಷಕರ ಆಕ್ರಂದನ ಮುಗಿಲು ಮುಟ್ಟಿದ್ದು ವೈದ್ಯರನ್ನ ತರಾಟೆಗೆ ತೆಗೆದುಕೊಂಡ್ರು. ಈ ವೇಳೆ ಆಸ್ಪತ್ರೆಯಲ್ಲಿ ಕೆಲಕಾಲ ಗೊಂದಲದ ವಾತಾವರಣ ಉಂಟಾಯಿತು. ಈ ಸಂಬಂಧ ಪಾವಗಡ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು ಮಾಡಲಾಗಿದ್ದು, ವೈದ್ಯರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಪೋಷಕರು ಆಗ್ರಹಿಸಿದರು.
ನಿನ್ನೆ ಮಂಗಳವಾರ ಬಂದ್ವಿ. ಬಂದಿದ ತಕ್ಷಣ ಒಳಗಡೆ ಕರ್ಕೊಂಡ್ರು, ನೋಡಿದ್ರು. ನೋಡ್ಬಿಟ್ಟು ಇನ್ನೊಂದು ಹಾಕೋಣ ಅಂದ್ರು. ತಣ್ಣಗೈತೆ ಸರ್, ತಣ್ಣಿ ಜಾಸ್ತಿ ಐತೆ, ಮನುಷ್ಯ ತಳ್ಳಗಿದ್ದಾನೆ, ಫುಲ್ಲು ಹಂಗಿದ್ದಾನೆ ಅಂದ್ರು. ಹಾಕಿದ್ರು ಅವರು. ಏನು ಪರವಾಗಿಲ್ಲ, ಇದೇನು ಆಗುತ್ತಾ ಅಂತ ಅವರೆಲ್ಲ ಹೇಳಿದ್ರು. ನಾವು ತಿರ್ಗಾ ಮನೆ ಕರ್ಕೊಂಡು ಹೋದ್ವಿ 11 ಗಂಟೆ 12 ಗಂಟೆ. ಮುಂಚೆ ಹೇಳಿದಿದ್ರೆ ನನ್ನ ಮಗು ಅನುಕೂಲ ಸರ್, ಮುಂಚೆ ಆಗಿದ್ದಿದ್ರೆ ನನ್ನ ಮಗು ಬಗ್ತಾ ಇತ್ತಲ್ಲ ಸರ್. ಅಲ್ಲಿ ಫುಲ್ ತಂಡಿ ಇದ್ದಾನೆ ಅಂತ ಕೇಳಿದ್ದೀನಿ. ಏನು ಪರವಾಗಿಲ್ಲಪ್ಪ, ಚೆನ್ನಾಗಿದ್ದಾನೆ, ಚೆನ್ನಾಗ್ ಆಗ್ತಾನೆ ಎಲ್ಲ ಹೇಳಿದ್ದಾರೆ. ಸಾಯಂಕಾಲ ಬಂದ್ಮೇಲೆ ಹೋಗಿ ಬೆಂಗಳೂರಿಗೆ ಹೋಗಿ ಕರ್ಕೊಂಡು ಹೋಗ್ತಾ ಇದ್ವಿ ಅಷ್ಟು ಸರ್. ನಾವು ಆಗಿದ್ಮೇಲೆ ಕರೆದಿರೋದು ಅಷ್ಟು. ನೈಟು ನಾವು ಅಲ್ಲಿ ಕಳ್ಸಿದ ತಕ್ಷಣ ಬಾಗ್ಲು ಹಾಕೊಂಡು ಹೊರಟೋಗಿದ್ದು. ನಮ್ಮ ಓನರು ಇದ್ದ, ನೋಡ್ಕೊಂತ ಇದ್ದ. ಕಳ್ಸಿ ಮನೆ ಹತ್ರ ಕಳ್ಸೋ ಅಷ್ಟೊತ್ತಿಗೆ ಈ ಕಡೆ ಬಂದು ಹಂಗೆ ಒಳಗಡೆಗೆ ಹೋದ್ರೆ ಮಗು ಅವಾಗಲೇ ಎಕ್ಳು ಬೆಕ್ಳು ತಗೊಂತ ಐತೆ. ಸರ್ ನೋಡಿ ಸರ್ ನೋಡಿ ಸರ್ ಅಂದ್ರೆ ಇಮ್ಮಿಡಿಯೇಟ್ಲಿ ಏ ಇಲ್ಲಪ್ಪ ಇಲ್ಲಿ ಹೋಗಿ ಇದು MS ಅವರು, MS ಅಲ್ಲ MAG ಅವರು, MS doctor ಹತ್ರಕ್ಕೆ ಹೋಗಿ, ಮಕ್ಕಳ ಡಾಕ್ಟರ್ ಹತ್ರಕ್ಕೆ.
Bureau report, Prajashakti TV, Tumakuru.